ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಸ್ಕೀಮನ್ನು ಪಡಿತಿರುವಂಥ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಎಂ ಪಿ ಎಲೆಕ್ಷನ್ ನಂತರ ಶಾಕಿಂಗ್ ನ್ಯೂಸ್ ಕೊಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಏಳು ವರ್ಗದ ಜನರೇನಿದ್ದಾರೆ ಅವ್ರ ಮೇಲೆ ಆರ್ಥಿಕ ಇಲಾಖೆಯನ್ನು ಕೂಡ ಕಣ್ಣಿಟ್ಟಿದೆ ಮತ್ತು ಆರ್ಥಿಕ ಇಲಾಖೆಗೆ ಈ ಸಂಬಂಧ ಒಂದು ಪ್ರಪೋಸಲ್ ಅಂದರೆ ಒಂದು ಪ್ರಸ್ತಾವನೆಯನ್ನು ಕೂಡ ವಿವಿಧ ಇಲಾಖೆಗಳು ಪ್ರಸ್ತಾವನೆಯನ್ನು ಸಲ್ಲಿಸಿದವೆ. ಗ್ಯಾರಂಟಿ ಸ್ಕೀಮ್ಗಳು ಜನರಿಗೆ ಕೊಟ್ಟಂಗೂ ಇರಬೇಕು, ಆದರೆ ಎಲ್ಲರಿಗೂ ಕೂಡ ಕೊಡದೇ ಇರೋ ರೀತಿಯಾಗಿ ಹೇಳ್ಕೊಳ್ಳಿಕ್ಕೆ ಮಾತ್ರ ಎಲ್ರಿಗೂ ಕೂಡ ಕೊಡ್ತಿದ್ದೀವಿ ಅನ್ನೋ ರೀತಿಯಾಗಿರುತ್ತೆ, ಗ್ಯಾರಂಟಿ ಸ್ಕೀಮ್ ಕೊಡ್ತಿದ್ದೀವಿ ಅನ್ನೋ ರೀತಿ ಇರುತ್ತೆ. ಆದರೆ ಇದರಲ್ಲಿ ಕೆಲವೊಂದಷ್ಟು ಜರಡಿ ಹಿಡಿಯುವಂಥ ಕೆಲಸ ಅಂದರೆ ಪರಿಷ್ಕರಣೆ ಮಾಡಿ ಯಾರು ನಿಜವಾದ ಫಲಾನುಭವಿ ಇದ್ದಾರೆ ಅವರಿಗೆ ಮಾತ್ರ ಕೊಡಬೇಕು, ಉಳಿದಂಥವ್ರು ಅಂದರೆ ಸಮರ್ಥರು, ಮಧ್ಯಮ ವರ್ಗದಿಂದ ಮೇಲ್ಪಟ್ಟವರು ಯಾರಿದ್ದಾರೆ ಅವರೆಲ್ರಿಗೂ ಕೂಡ ಕೊಡೋ ಅವಶ್ಯಕತೆ ಏನಿದೆ ಅನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ, ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸ್ತಾ ಇದೆ. ಹಾಗಾದರೆ ಈ ಏಳು ವರ್ಗದ ಜನರು ಯಾರು, ಹೇಗೆ ಕಡಿತ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ ಈ ಐದು ಗ್ಯಾರಂಟಿ ಸ್ಕೀಮ್ಗಳು, ಇವುಗಳ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದರೆ ಈ ಏಳು ವರ್ಗದ ಜನರು ಯಾರು ಮತ್ತು ಈ ಬಗ್ಗೆ ಯಾವ್ಯಾವ ಇಲಾಖೆಗಳು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದವೆ, ಈ ಬಗ್ಗೆ ಆರ್ಥಿಕ ಇಲಾಖೆಯ ಯೋಚನೆ ಏನು, ಎಲ್ಲದರ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಜ್ಯ ಸರ್ಕಾರ Congress ಪಕ್ಷ ಅಧಿಕಾರಕ್ಕೆ ಬರುವ ಮುನ್ನ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿತ್ತು ಐದು ಪಂಚ ಗ್ಯಾರಂಟಿಗಳಿಂದ ಅವುಗಳನ್ನೆಲ್ಲವನ್ನು ಕೂಡ ಅಧಿಕಾರಕ್ಕೆ ಬಂದ ಮೊದಲ ದಿನವೇ ನಾವು ಅನುಷ್ಠಾನಕ್ಕೆ ಮುಂದಾಗ್ತೇವೆ ಅಂಥೇಳಿ. ಅದೇ ರೀತಿಯಾಗಿ ಸರ್ಕಾರ ಅದ್ಭುತವಾಗಿ ಅಧಿಕಾರಕ್ಕೂ ಕೂಡ ಬಂತು Congress ಸರ್ಕಾರ. ಸೊ ಬಂದಾದ ಮೇಲೆ ಘೋಷಣೆಗಳನ್ನು ಕೂಡ ಮಾಡಿದರು. ಈ ಮೊದಲು ಇದ್ದಂಥ ಘೋಷಣೆ ಏನಂದರೆ ಒಂದು ಅನ್ನಭಾಗ್ಯ. ಅನ್ನಭಾಗ್ಯ ಈ ಹಿಂದೆನೂ ಕೂಡ ಇತ್ತು. ಈಗ ಹತ್ತು ಕೆ ಜಿ ಕೊಡ್ತೀವಿ, ಐದು ಕೆ ಜಿ ಅಲ್ಲ ಹತ್ತು ಕೆ ಜಿ ಕೊಡ್ತೇವೆ ಅಂತಲೂ ಕೂಡ ಹೇಳಿದರು. ಐದು ಕೆ ಜಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದ್ರೆ ಇನ್ನೂ ಐದು ಕೆ ಜಿ ಅಕ್ಕಿಯನ್ನು ನಾವು Congress ನಾವು ಕೊಡ್ತೇವೆ ಅಂತ ಹೇಳಿದ್ರು. ಆದರೆ ವಿಪರ್ಯಾಸ ಅಂದರೆ ಅವ್ರಿಗೆ ಅಕ್ಕಿನೇ ಸಿಗಲಿಲ್ಲ, ಕೇಂದ್ರ ಸರ್ಕಾರ ಅಕ್ಕಿನೇ ಕೊಡಲಿಲ್ಲ. ಈ ಕಾರಣಕ್ಕಾಗಿ ಐದು ಕೆ ಜಿಯ ಬದಲಾಗಿ ಡಿ ಬಿ ಟಿ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಕೋಟಿ ಇಪ್ಪತ್ತು ಲಕ್ಷದಷ್ಟು ಜನರಿದ್ದಾರೆ. ಯಾರ್ಯಾರು ಫಲಾನುಭವಿಗಳು ಅಂದರೆ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರು ಹೊಂದಿರ್ತಾರೆ ಅವರೆಲ್ಲರೂ ಕೂಡ ಫಲಾನುಭವಿಗಳಿದ್ದಾರೆ. ಇದರಲ್ಲೂ ಕೂಡ ಕಡಿತ ಮಾಡುವಂಥ ಕೆಲಸವನ್ನು ಮೊದಲ ಆರಂಭದಲ್ಲೇ ಮಾಡಿದರು. ಅದು ಹೇಗೆ ಅಂದರೆ ಕಳೆದ ಆರು ತಿಂಗಳು ಯಾರ್ಯಾರು ಬಿ ಪಿ ಎಲ್ ಕಾರ್ಡನ್ನು ಇದ್ಕೊಂಡು ಕೂಡ ರೇಷನ್ ಪಡಿತಿಲ್ವೋ ಅವರೆಲ್ಲರನ್ನೂ ಕೂಡ ಈ ಸ್ಕೀಮಿಂದ ಅಂದರೆ ಅಕ್ಕಿಯ ಬದಲಾಗಿ ಹಣ ಕೊಡೋದೇನಿತ್ತಲ್ಲ ಅದನ್ನು ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿದರು. ಈ ರೀತಿಯಾಗಿ ಒಂದಷ್ಟು ಕೆಲವೊಂದಷ್ಟು ಪರಿಷ್ಕರಣೆಗಳನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಈಗಿರುವಂಥ ಶಾಕಿಂಗ್ ನ್ಯೂಸ್ ಏನಂತಂದರೆ ಅದು ಎಂ ಪಿ ಚುನಾವಣೆಯ ನಂತರ ಪರಿಷ್ಕರಣೆ ಆಗುವಂಥ ಸಾಧ್ಯತೆ ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಯಾಕಂದರೆ ನಿನ್ನೆ ಬಜೆಟ್ ಕುರಿತಾಗಿ ಚರ್ಚೆಯಲ್ಲಿ ವಿಧಾನಸಭೆಯ ಉಪ ನಾಯಕರಾದಂಥ ಅರವಿಂದ್ ಬೆಲ್ಲದವರು, ಬಿ ಜೆ ಪಿಯ ಶಾಸಕರು ಹೌದು, ಅವರು ಪ್ರಸ್ತಾಪ ಮಾಡಿದಂಥ ಮಾಹಿತಿ ಮತ್ತು ಕೊಟ್ಟಂಥ ದಾಖಲೆಗಳಿಂದವೇ ಇವು ಜನರಿಗೆ, ಅದರಲ್ಲೂ ಕೂಡ ಗ್ಯಾರಂಟಿ ಸ್ಕೀಮನ್ನು ಪಡಿತಿರುವಂಥ ಫಲಾನುಭವಿಗಳೆಂದರೆ ಅವರಿಗೆ ಚರ್ಚೆಗೀಡಾಗುವಂಥ ಶಾಕಿಂಗ್ ನ್ಯೂಸ್ ಇದು. ಯಾಕೆಂದರೆ ಅವರು ಹೇಳ್ತಾ ಇರೋದು ಈ ಏಳು ವರ್ಗಗಳು, ಈ ಏಳು ವರ್ಗಗಳ ಜನರನ್ನು ಕೂಡ ಈ ಗ್ಯಾರಂಟಿ ಸ್ಕೀಮಿಂದ ಹೊರ ತೆಗಿಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟಂಥ ಇಲಾಖೆಗಳು, ಅದರಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಇದು ಸೇರಿದಂತೆ ಬೇರೆ ಬೇರೆ ಇಲಾಖೆಗಳೇನು ಬರ್ತವೆ, ಎಸ್ಪೆಷಲಿ ಇಂಧನ ಇಲಾಖೆ, ಇವರೆಲ್ಲರೂ ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಈ ಏಳು ವರ್ಗಗಳು ಯಾವ್ಯಾವು? ನಿಮಗೆ ಮೊದಲೇ ಸಾಕಷ್ಟು ಚರ್ಚೆನೂ ಕೂಡ ಆಯಿತು. ಗೃಹಜ್ಯೋತಿ ಸ್ಕೀಮಲ್ಲಿ ಮತ್ತು ಗೃಹಲಕ್ಷ್ಮಿ ಸ್ಕೀಮಲ್ಲಿ ಸರ್ಕಾರಿ ನೌಕರರು ಕೂಡ ಫಲಾನುಭವಿ ಆಗ್ತಾ ಇದ್ದಾರೆ. ಪ್ರತಿ ತಿಂಗಳು ಮನೆಯೊಡತಿಗೆ ಎರಡು ಸಾವಿರ ರೂಪಾಯಿ ಹಣ ಹೋಗ್ತಾ ಇದೆ. ಪ್ರತಿ ಮನೆಯಲ್ಲೂ ಕೂಡ ಅದು ಯಾರೇ ಆಗಿರಲಿ, ಅದು ಸರ್ಕಾರಿ ನೌಕರರಾಗಿದ್ದರೂ ಕೂಡ ಉಚಿತವಾಗಿ ಕರೆಂಟನ್ನು ಬಳಕೆ ಮಾಡ್ತಾ ಇದ್ದಾರೆ. ಈಗ ಅದರಲ್ಲಿ ಒಂದಷ್ಟು ಫಿಲ್ಟರ್ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮುಂದೆ ಎಂ ಪಿ ಚುನಾವಣೆ ನಂತರ ಮುಂದೆ ಮಾಡ್ತಾ ಇದೆ. ಈ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆಗಳು ಪ್ರಸ್ತಾವನೆಯನ್ನು ಸಲ್ಲಿಸಿದವೆ ಅಂತೇಳಿ ಇದಕ್ಕೆ ಮಾಹಿತಿಯನ್ನು ಕೂಡ ಶಾಸಕ ಅರವಿಂದ್ ಬೆಲ್ಲದವರು ಕೊಡ್ತಾ ಇದ್ದಾರೆ. ಅವರ ಮಾಹಿತಿಯ ಪ್ರಕಾರ ಏಳು ಇಲ್ಲ ವರ್ಗಗಳು ಯಾವ್ಯಾವು ಅಂತ ನೋಡೋದಾದರೆ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು, ಸರ್ಕಾರಿ ನೌಕರರು, ಸರ್ಕಾರದ ಹೊರಗುತ್ತಿಗೆ ಮತ್ತು ಗುತ್ತಿಗೆ ನೌಕರರು ಸಹ ಇವರು ಕೂಡ ಫಲಾನುಭವಿಗಳು ಆಗೋಕ್ಕೆ ಇಲ್ಲ, ಆಗೋದಿಲ್ಲ, ಫಲಾನುಭವಿಗಳು ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ಇವ್ರನ್ನ ಆ ಫಲಾನುಭವಿಸ್ತಾ ಇದರಿಂದ ಪಟ್ಟಿಯಿಂದ ಹೊರ ತೆಗೆದ್ರೆ ಸಾಕಷ್ಟು ಆರ್ಥಿಕ ಹೊರೆ ಏನಿದೆ ಅದು ಕಡಿಮೆ ಆಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಇಲಾಖೆಗಳು ಆರ್ಥಿಕ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾವೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರೋದು. ಇದ್ರ ಜೊತೆಗೆ ಅತಿಥಿ ಶಿಕ್ಷಕರು ಸಹ, ಅತಿಥಿ ಶಿಕ್ಷಕರು ಇದರಲ್ಲಿ ಅತಿಥಿ ಲೆಕ್ಚರ್ಸ್, ಗೆಸ್ಟ್ ಲೆಕ್ಚರ್ಸ್ ಏನಿರ್ತಾರಲ್ಲ ಇವರು ಕೂಡ ಸೇರಿರ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರೋದು. ಇದ್ರ ಜೊತೆಗೆ ಗ್ರಾಮ ಸಹಾಯಕರು ಅಂತ ಇರ್ತಾರೆ ಗುತ್ತಿಗೆ ಆಧಾರದ ಮೇಲೆ, ಅವರು ಕೂಡ. ಇದರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಅಂದರೆ ವಾರ್ಷಿಕವಾಗಿ ಕುಟುಂಬದ ಆದಾಯ ಒಂದೂವರೆ ಲಕ್ಷ ಮೀರಂಗಿಲ್ಲ. ಆ ರೀತಿ ಏನಾದರೂ ಇತ್ತು ಅಂದರೆ ಅವರು ಯೋಜನೆಯ ಫಲಾನುಭವಿ ಆಗೋದಿಲ್ಲ. ಯಾವ್ಯಾವ ಯೋಜನೆಗಳು? ಗೃಹಜ್ಯೋತಿ ಯೋಜನೆ ಮತ್ತು ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಕೂಡ, ಇವೆಲ್ಲವೂ ಕೂಡ ಫಲಾನುಭವಿ ಆಗೋದಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಂ ಪಿ ಎಲೆಕ್ಷನ್ ನಂತರ ಇದು ಬರೀ ಪ್ರಪೋಸಲ್ ಅಷ್ಟೇ, ಯಾವುದೇ ರೀತಿಯಾದಂಥ ನಿರ್ಧಾರ ಆಗಿಲ್ಲ. ಪ್ರಪೋಸಲ್ ಆಗಿದೆ ಅಂಥೇಳಿ ಶಾಸಕ ಅರವಿಂದ್ ಬೆಲ್ಲದವರು ನಿನ್ನೆ ಬಜೆಟ್ ವೇಳೆಯಲ್ಲಿ ಮಾಡಿದಂಥ ಚರ್ಚೆಯಲ್ಲಿ ಬಂದಂಥ ಮಾಹಿತಿಗಳು ಇವು. ಇದರ ಜೊತೆಗೆ ಇನ್ನೂ ಎರಡು ಬಹಳ ಪ್ರಮುಖವಾದಂಥ ವಿಚಾರ ಅಂತಂದರೆ, ಫೋರ್ ವೀಲರ್ಸ್ ಅಂದರೆ ಕಾರ್ ಯಾರಾದರೂ ಹೊಂದಿದ್ರೆ, ಫೋರ್ ವೀಲರ್ಸ್ ವೆಹಿಕಲ್ ಯಾರಾದರೂ ಹೊಂದಿದ್ರೆ ಆ ಕುಟುಂಬದ ಸದಸ್ಯರು ಅವರ ಅವರಿಗೆ ಸಿಗ್ತದಂಥ ಫಲಾನುಭವಿ ಏನಿದ್ದಾರೆ ಅದನ್ನು ಪಟ್ಟಿಯಿಂದ ಹೊರ ತೆಗಿಬೇಕು ಅಂತ. ಅಂದರೆ ಗೃಹಜ್ಯೋತಿ ಇರ್ಬೋದು ಮತ್ತು ಗೃಹಲಕ್ಷ್ಮಿ ಇರ್ಬೋದು. ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಅವರು ಗೃಹ ಮನೆಯೊಡತಿ ಯೋಜನೆಯಲ್ಲಿ ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಪ್ರತಿ ತಿಂಗಳು ಎರಡು ಸಾವಿರ ಹಣ ತಗೋತಾ ಇದ್ದರೆ, ಉದಾಹರಣೆಗೆ ನಾನು ಆ ಕಾರ್ಡಲ್ಲಿ, ಉದಾಹರಣೆಗೆ ಆ ಬಿ ಪಿ ಎಲ್ ಕಾರ್ಡಲ್ಲಿ ನಾನು ಕೂಡ ಮೆಂಬರ್ ಆಗಿದ್ದರೆ, ಅಂದರೆ ಮಗ ಆಗಿ ನಾನು ಮೆಂಬರ್ ಆಗಿದ್ದರೆ, ನನ್ನ ಹತ್ರ ಕಾರ್ ಇತ್ತು ಅಂತಂದರೆ ಸೊ ನನ್ನನ್ನು ಆ ಪಟ್ಟಿಯಿಂದನೇ ಹೊರಗಿಡೋ ರೀತಿಯಾಗಲ್ಲ, ಅವರನ್ನೇ ಯಾರು ಮನೆ ಇಡ್ತಿದ್ದಾರೆ ಅವರನ್ನೇ ಹೊರಗಿಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಇದರ ಜೊತೆಗೆ ಇನ್ನೂ ಭಾಳ ಪ್ರಮುಖವಾಗಿರೋದು ಐದು ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿರುವಂಥ ರೈತರು, ಇವರು ಕೂಡ ಹೊರಗಡೆ ಇರ್ತಾರೆ, ಇವ್ರನ್ನೂ ಕೂಡ ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಯೋಜನೆಗಳಿಂದ ಹೊರಗಿಡ್ತಾರೆ ಅಂತ. ಈಗಾಗಲೇ ನಿಮಗೆ ವಾಸ್ತವವಾಗಿ ನೋಡೋದಾದರೆ ಬಿ ಪಿ ಎಲ್ ಕಾರ್ಡ್ ಯಾರು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನೂ ಕೂಡ ಇದೆ. ಯಾಕಂದರೆ ಇವೆಲ್ಲವೂ ಕೂಡ ಐದು ಎಕರೆಗಿಂತ ಜಾಸ್ತಿ ಜಮೀನು ಇರೋಂಗಿಲ್ಲ, ನಗರ ಪ್ರದೇಶದಲ್ಲಿ ಇಷ್ಟು ಹೆಕ್ಟರ್ಗಿಂತ ಹೆಚ್ಚು ಜಾಗ ಇದ್ದಿದ್ರೆ ಅವರು ಫಲಾನುಭವಿ ಆಗಲಿಕ್ಕೆ ಆಗೋದಿಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿರು. ಸೊ ಈ ರೀತಿಯಾಗಿ ಈವನ್ ಫೋರ್ ವೀಲರ್ ವೆಹಿಕಲ್ ಕೂಡ ಇರೋಂತಿಲ್ಲ ಅಂಥೇಳಿ, ಅದು ಎಲ್ಲೋ ಬೋರ್ಡ್ ಆಗಿದ್ದರೆ ತೊಂದರೆ ಇಲ್ಲ, ಅದು ಜೀವನದ ಕ್ರಮದ ರೀತಿಯಾಗಿ. ಅಂದರೆ ನೀವು ಜೀವನ ನಡೆಸಲಿಕ್ಕೆ ನೀವು ಆಟೋ ಡ್ರೈವರ್ ಆಗಿ, ಟ್ಯಾಕ್ಸಿ ಡ್ರೈವರ್ ಆಗಿ ಓನ್ ಒಂದು ವೆಹಿಕಲ್ನ ಇಟ್ಕೊಂಡು ಸಾಲ ಕಟ್ಕೊಂಡು ಕೆಲಸ ಮಾಡ್ತಾ ಇರ್ತೀರಿ. ಸೊ ಅಂಥವ್ರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಯಾರು ಓನ್ ವೆಹಿಕಲ್ಗಳನ್ನು, ವೈಟ್ ಬೋರ್ಡ್ ವೆಹಿಕಲ್ಗಳು ಹೊಂದಿರ್ತಾರೆ ಅವರಿಗೆ ಇದು ತೊಂದರೆ ಆಗತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಹೇಳೋದಾದರೆ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ನಾವು ಖಂಡಿತವಾಗಿ ಕೂಡ ಮೊನ್ನೆ ಬಜೆಟ್ ಆದಮೇಲೂ ಕೂಡ ಸಿ ಎಂ ಸಿದ್ದರಾಮಯ್ಯವರು ಭಾಳ ಸ್ಪಷ್ಟವಾಗಿ ಹೇಳಿರೋದು, ನಾವು ಈ ಗ್ಯಾರಂಟಿ ಐದು ಸ್ಕೀಮ್ಗಳಿಂದವೇ ಈ ಸ್ಕೀಮ್ಗಳಿಗಾಗಿ ನಾವು ಹಣವನ್ನು ಪ್ರತಿ ವರ್ಷವೂ ಕೂಡ ಕಾಯ್ದಿರಿಸ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಕಡಿಮೆ ಮಾಡೋದಿಲ್ಲ. ಇಪ್ಪತ್ತೇಳು ಸಾವಿರ ಕೋಟಿ ಬೇಕಾಗೋದು ಪ್ರತಿ ವರ್ಷವೂ ಕೂಡ ಈ ಐದು ಗ್ಯಾರಂಟಿ ಸ್ಕೀಮ್ಗಳಿಗಾಗಿ ವಿನಿಯೋಗಿಸ್ತೇವೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಆರ್ಥಿಕ ಇಲಾಖೆಗೆ ವಿವಿಧ ಸಂಬಂಧಪಟ್ಟಂಥ ಇಲಾಖೆಗಳು, ಆರ್ಥಿಕ ಇಲಾಖೆಗೆ ಅದರಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಬೆಸ್ಕಾಂ, ಜೆಸ್ಕಾಂ ಇರುವಂಥ ಎಲ್ಲ ವಿದ್ಯುತ್ ಕಂಪನಿಗಳಿಂದವೆ, ಮೂಲ ಇಂಧನ ಇಲಾಖೆ, ಹೀಗೆ ಮತ್ತು ಆಹಾರ ಇಲಾಖೆನೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೀಗೆ ಸಂಬಂಧಪಟ್ಟಂತೆ ಯಾವ್ಯಾವ ಇಲಾಖೆಗಳಿದ್ದಾವೆ ಅವರು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸರ್, ಇವರೆಲ್ಲರನ್ನೂ ಕೂಡ ನಾವು ನಿಜವಾಗ್ಲೂ ಕೂಡ ಫಲಾನುಭವಿ ಅಂತ ಕನ್ಸಿಡರ್ ಮಾಡಬೇಕಾ? ಇದನ್ನು ಮಾಡಿದರೆ ಇಪ್ಪತ್ತೇಳು ಸಾವಿರ ಕೋಟಿ ಇರುವಂಥ ಆರ್ಥಿಕ ಹೊರೆ ಏನಿದೆ ಅಥವಾ ಗ್ಯಾರಂಟಿ ಸ್ಕೀಮ್ಗಳಿಗೆ ವಿನಿಯೋಗಿಸ್ಬೇಕಾದಂಥ ಹಣ ಏನಿದೆ ಅದು ಇವುಗಳನ್ನೆಲ್ಲವನ್ನು ಕೂಡ ಈ ಏಳು ವರ್ಗಗಳನ್ನು ತೆಗೆದು ಹಾಕಿದರೆ ನಿಮಗೆ ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ಸಾವಿರ ಕೋಟಿವರೆಗೂ ಕೂಡ ಬರುತ್ತೆ. ಆವಾಗ ನೀವು ಗ್ಯಾರಂಟಿ ಸ್ಕೀಮ್ ಕೊಟ್ಟಂಗೂ ಇರುತ್ತೆ, ನಿಜವಾದ ಫಲಾನುಭವಿ ಯಾರಿದ್ದಾರೆ ಅವರಿಗೆ ಕೊಟ್ಟಂಗಿರುತ್ತೆ, ನಿಜವಾದ ಬಡವರು ಶ್ರಮಿಕರು ಯಾರ್ಯಾರು ಇರ್ತಾರೆ ಅವರಿಗೆ ಗ್ಯಾರಂಟಿ ಸ್ಕೀಮ್ನ ಫಲಾನುಭವಿ ಆಗ್ತಾರೆ. ಉಳಿದಂತೆ ಎಲ್ಲರಿಗೂ ಕೂಡ ಕೊಡೋ ಅವಶ್ಯಕತೆ ಇದೆಯಾ ಅನ್ನೋದ್ರ ಬಗ್ಗೆ ಈಗ ಪತ್ರಗಳು ರವಾನೆ ಆಗ್ತಾ ಇದ್ದಾವೆ. ಅದು ನಿನ್ನೆ ಸದನದಲ್ಲೂ ಕೂಡ ಚರ್ಚೆ ಆಗಿದೆ. ಬಜೆಟ್ ಕುರಿತಾದಂಥ ವಿಷಯದ ಕುರಿತಾದಂಥ ಚರ್ಚೆಯಲ್ಲಿ ಅರವಿಂದ್ ಬೆಲ್ಲದವರು ಪತ್ರ ಸಹಿತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರೋದು. ಸೊ ಈ ಹಿನ್ನೆಲೆಯಲ್ಲಿ ಇದನ್ನು ಒಂದಷ್ಟು ಗಂಭೀರವಾಗಿ ಯೋಚನೆ ಮಾಡಲೇಬೇಕಾದಂಥ ವಿಷಯ ಇದು. ಮತ್ತು ಈ ಬಗ್ಗೆ ಸಾಕಷ್ಟು ಚರ್ಚೆನೂ ಕೂಡ ಆಗ್ತಾ ಇದೆ. ಈ ಮೊದಲು ಕೂಡ ಎಂ ಪಿ ಚುನಾವಣೆ ನಂತರ ಗ್ಯಾರಂಟಿ ಸ್ಕೀಮೇ ಪೂರ್ತಿ ಸ್ಟಾಪ್ ಆಗಿಬಿಡುತ್ತೆ ಅಂತಲೂ ಕೂಡ ಭಾಳಷ್ಟು ವಿಪಕ್ಷಗಳು ಈ ಬಗ್ಗೆ ಆರೋಪವನ್ನು ಮಾಡಿದ್ವು. ಈಗಲೂ ಕೂಡ ಮಾಡ್ತಾ ಇರೋದು ಗ್ಯಾರಂಟಿ ಸ್ಕೀಮ್ ಇರುತ್ತೆ ಅಂತೇಳಿ ಪದೇ ಪದೇ ಸರ್ಕಾರ ಏನು ಹೇಳ್ತಾ ಇದೆ. ಅದಕ್ಕೆ ಪ್ರತಿ ವರ್ಷನೂ ಕೂಡ ವಿನಿಯೋಗ ಮಾಡೋ ಹಣನೂ ಕೂಡ ನಾವು ಅದನ್ನು ಪ್ರತ್ಯೇಕವಾಗಿ ಅನುದಾನವನ್ನು ಇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಖುದ್ದು ಸಿ ಎಂ ಸಿದ್ದರಾಮಯ್ಯ ಅವರೇ ಪದೇ ಪದೇ ಅದನ್ನು ಹೇಳಿದ್ದಾರೆ ಮತ್ತು D C M D K Shivakumar ಅವರು ಕೂಡ ಹೇಳಿರೋದು. ಆದರೆ ಈ ಪ್ರಕ್ರಿಯೆಗಳು ನೋಡ್ತಾ ಹೋದರೆ ಭಾಳ ಇದು ತುಂಬ ನಾಜೂಕಿನ ನಡೆ, ಇದು ಸ್ಮಾರ್ಟ್ ಮೂವ್ ಅಂತಲೇ ಹೇಳ್ಬೋದು. ಮತ್ತು ಕೆಲವು ಕಾರಣಕ್ಕಾಗಿ ನಿಜವಾಗ್ಲೂ ಸರ್ಕಾರಿ ನೌಕರರಿಗೆ ಈ ಸ್ಕೀಮ್ನ ಅವಶ್ಯಕತೆ ಏನಿದೆ? ಆಮೇಲೆ ಈವನ್ ಶಕ್ತಿ ಯೋಜನೆಯಲ್ಲೂ ಕೂಡ ಎಲ್ಲರಿಗೆ ಯಾಕೆ ಕೊಡಬೇಕು, ಈ ಬಗ್ಗೆನೂ ಕೂಡ ಭಾಳಷ್ಟು ಚರ್ಚೆನೂ ಕೂಡ ಆಯಿತು. ಏನು ಅಂತಂದರೆ ಸರ್ಕಾರಿ ನೌಕರರು ಕೂಡ ಯಾಕೆ ಇದನ್ನು ಬಳಕೆ ಮಾಡಬೇಕು? ಆಧಾರ್ ಕಾರ್ಡ್ ಒಂದು ತೋರಿಸ್ಕೊಂಡು ಮಹಿಳೆಯರೆಲ್ಲರೂ ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಯಾಕೆ ಕೊಡಬೇಕು? ನಿಜವಾಗ್ಲೂ ಕೂಡ ಯಾರು ಶ್ರಮಿಕರಿರ್ತಾರೆ, ಬಡವರು ಇರ್ತಾರೆ, ಕಾರ್ಮಿಕರಿರ್ತಾರೆ, ನಿಜವಾಗ್ಲೂ ಬಡ ಮಹಿಳೆಯರು ಯಾರಿರ್ತಾರೆ ಅವರಿಗೆ ಅನುಕೂಲ ಆಗಲಿ ಅನ್ನೋದ್ರ ಬಗ್ಗೆನೂ ಕೂಡ ಆರಂಭದಲ್ಲೇ ಚರ್ಚೆ ಆಯಿತು. ಸೊ ಈ ಹಿನ್ನೆಲೆಯಲ್ಲಿ ಈಗ ಕೆಲವೊಂದಷ್ಟು ಪರಿಷ್ಕರಣೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಶಕ್ತಿ ಯೋಜನೆಯಲ್ಲಿ ಈ ಬಗ್ಗೆ ಏನಾದರೂ ಕೆಲವೊಂದಷ್ಟು ಮಾರ್ಪಾಡುಗಳನ್ನು ಮಾಡಿದರೆ ಯಾವುದೇ ರೀತಿಯಾದಂಥ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಆದರೆ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಗೃಹಜ್ಯೋತಿ ಸ್ಕೀಮಲ್ಲಿ ಮತ್ತು ಗೃಹಲಕ್ಷ್ಮಿ ಸ್ಕೀಮಲ್ಲಿ. ಈ ಎರಡು ಸ್ಕೀಮ್ಗಳಲ್ಲಿ ಭಾಳ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ. ಹೇಗಾಗತ್ತೆ? ಒಂದು ವೇಳೆ ಹೀಗೆ ಇವರೇನಾದರೂ ಏಳು ವರ್ಗಗಳನ್ನು ಅವರು ಹೊರ ತೆಗೆದ್ರೆ ಯಾವ ರೀತಿಯಾಗಿ ಆಗತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ. ಒಂದು, ಗೃಹಜ್ಯೋತಿ ಸ್ಕೀಮಲ್ಲಿ ನಾಲ್ಕು ಜನ ಇರ್ತಾರೆ, ತಂದೆ, ತಾಯಿ, ಮಗ ಮತ್ತು ಸೊಸೆ. ಸೊ ಮನೆ ಹೆಂಡತಿ ತಾಯಿಯಾಗಿರ್ತಾರೆ ಹಿರಿಯರನ್ನ ಕಾರಣಕ್ಕಾಗಿ. ಮನೆ ಹೆಂಡತಿ ಅವರಾಗಿದ್ದಾಗ ಉದಾಹರಣೆಗೆ ಮಗನ ಬಳಿಯಲ್ಲಿ ಕಾರಿದ್ರೆ, ಅಥವಾ ಅವನು ಅರೆ ಸರ್ಕಾರಿ ನೌಕರರಾಗಿದ್ದರೆ, ಅಥವಾ ಸರ್ಕಾರಿ ನೌಕರರಾಗಿದ್ದರೆ, ಸರ್ಕಾರಿ ನೌಕರ ಬಿಡಿ, ಅರೆ ಸರ್ಕಾರಿ ನೌಕರರಾಗಿದ್ದರೆ, ಅಥವಾ ಅವನ ಹತ್ರ ಐದು ಎಕರೆ ಜಮೀನೇನಾದರೂ ಇದ್ದರೆ, ಸೊ ಈ ರೀತಿ ಇದ್ದರೆ ತಾಯಿಗೆ ಬರುವಂಥ ಮನೆ ಒಡತಿ ಯೋಜನೆ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಇದು ನಿಜವಾಗ್ಲೂ ಕೂಡ ಭಾಳ ತುಂಬ ಬೇಸರ ಮತ್ತು ಕಷ್ಟದ ವಿಷಯನೂ ಕೂಡ. ಆದರೆ ಶಕ್ತಿ ಯೋಜನೆ ಅಡಿಯಲ್ಲಿ ಆ ರೀತಿ ಹಾಗೊಂದು ವೇಳೆ ಏನಾದರೂ ಬರೀ ಸರ್ಕಾರಿ ನೌಕರರಾಗಿದ್ದರೆ ಅದನ್ನು ತೆಗೆಯೋದು ಒಳ್ಳೆಯದು. ಈ ಬಗ್ಗೆ ಭಾಳಷ್ಟು ರೀತಿಯ ಚರ್ಚೆಯೂ ಕೂಡ ಆಗ್ತದೆ. ಆದರೆ ಅರೆ ಸರ್ಕಾರಿ ನೌಕರರು ಕೂಡ ಅಥವಾ ಐದು ಎಕರೆ ಇದೆ ಅನ್ನೋ ಕಾರಣಕ್ಕಾಗಿ ಅಥವಾ ನಗರ ಪ್ರದೇಶದಲ್ಲಿ ಇಷ್ಟು ಹೆಕ್ಟರ್ಗಿಂತ ಹೆಚ್ಚು ಜಾಸ್ತಿ ಭೂಮಿ ಇದೆ, ಜಾಗ ಇದೆ ಅನ್ನೋ ಕಾರಣಕ್ಕಾಗಿ ಅವರನ್ನು ತೆಗೆದ್ರೆ, ಫಲಾನುಭವಿ ಆಯ್ಕೆ ಪಟ್ಟಿಯಿಂದ ಹೊರ ತೆಗೆದ್ರೆ ಹೇಗೆ ಅನ್ನುವಂಥ ಭಯನೂ ಕೂಡ ಕಾಡ್ತಾ ಇದೆ. ಸೊ ಇದು ಈ ಏಳು ವರ್ಗಗಳೇನಿದಾವೆ, ಈ ಏಳು ವರ್ಗಗಳನ್ನು ಕೂಡ ಭಾಳ ಅದ್ರ ಬಗ್ಗೆನೂ ಕೂಡ ಅಬ್ಸರ್ವ್ ಮಾಡ್ತಾ ಇರೋದು ಇಲಾಖೆಗಳು. ತೆಗೆದ್ರೆ ನಾವು ಗ್ಯಾರಂಟಿ ಸ್ಕೀಮನ್ನು ಕೊಟ್ಟಂಗೂ ಇರುತ್ತೆ, ಆದರೆ ನಿಜವಾದ ಫಲಾನುಭವಿ ಯಾರಿದ್ದಾರೆ ಅವ್ರಿಗೆ ಕೊಟ್ಟಂಗೂ ಇರುತ್ತೆ. ಇದ್ರ ಮೂಲಕ ಆರ್ಥಿಕ ಹೊರೆನೂ ಕೂಡ ಕಡಿಮೆ ಆಗುತ್ತೆ. ಈ ಎಲ್ಲ ರೀತಿಯಾದಂಥ ಯೋಚನೆ ಇದೆ. ಆವಾಗ ವಿಪಕ್ಷಗಳ ಬಾಯಿಗೆ ನಿಮಗೆ ಏನು ಪ್ರಶ್ನೆ ಮಾಡಿದ್ರು ನಾವೆಲ್ಲಿ ಗ್ಯಾರಂಟಿ ಸ್ಕೀಮನ್ನು ನಾವು ಪೂರ್ತಿಯಾಗಿ ಸ್ಟಾಪ್ ಮಾಡಿಲ್ಲ, ಗ್ಯಾರಂಟಿ ಸ್ಕೀಮ್ ಕೊಡ್ತಾನೇ ಇದ್ದೀವಿ ಅನ್ನೋ ರೀತಿಯೂ ಇರುತ್ತೆ. ಆರ್ಥಿಕ ಹೊರೆನೂ ಕೂಡ ಕಡಿಮೆ ಆಗುತ್ತೆ. ಸೊ ಈ ಬಗ್ಗೆ ಈ ರೀತಿ ಎಲ್ಲ ಚರ್ಚೆಗಳಾಗ್ತಾ ಇದೆ. ಇದು ಇದ್ರ ಬಗ್ಗೆನೂ ಕೂಡ ಉತ್ತರನೂ ಕೂಡ ಸರ್ಕಾರ ನಿನ್ನೆ ಸದನದಲ್ಲಿ ನೀಡಿದೆ. ಏನಂದರೆ, ಹೌದು, ಈ ರೀತಿಯಾಗಿ ಪ್ರಪೋಸಲ್ಗಳು ವಿವಿಧ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಬರ್ತಾ ಇದೆ. ಆರ್ಥಿಕ ಇಲಾಖೆನೂ ಕೂಡ ಈ ಬಗ್ಗೆ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಾ ಇದೆ. ಆದರೆ ಇದರ ಬಗ್ಗೆ ಅಂತಿಮವಾದಂಥ ನಿರ್ಧಾರ ತೆಗೆದುಕೊಳ್ಳೋದು ಯಾರು? ಸಿ ಎಂ ಸಿದ್ದರಾಮಯ್ಯ ಅವರು, D D C M D K Shivakumar ಅವರು ಮತ್ತು ಸಚಿವ ಸಂಪುಟ. ಸಚಿವ ಸಂಪುಟದಲ್ಲಿ ಈ ಬಗ್ಗೆ ಅಂತಿಮವಾದಂಥ ನಿರ್ಧಾರ ಆಗತ್ತೆ. ಆ ನಿರ್ಧಾರ ತೆಗೆದುಕೊಳ್ಳೋರು ಸಿ ಎಂ ಸಿದ್ದರಾಮಯ್ಯ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ನಿರ್ಧಾರವನ್ನು ಇದುವರೆಗೂ ತೆಗೆದುಕೊಂಡಿಲ್ಲ ಅನ್ನುವಂಥ ಉತ್ತರನೂ ಕೂಡ ನೀಡಿದ್ದಾರೆ. ಆದರೆ ಒಂದು ಗುಮ್ಮ ಅಂತೂ ಇದ್ದೇ ಇದೆ. ಎಂ ಪಿ ಚುನಾವಣೆಯ ಬಳಿಕ ಎಂ ಪಿ ಚುನಾವಣೆಯವರೆಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ, ಎಲ್ಲದೂ ಕೂಡ ಈಗ ಹೇಗಿದೆ ಹಾಗೇ ಇರುತ್ತೆ. ಎಂ ಪಿ ಚುನಾವಣೆ ಬಳಿಕ ಈ ಕೆಲವೊಂದಷ್ಟು ಮಾರ್ಪಾಟುಗಳು, ಪರಿಷ್ಕರಣೆಗಳು, ಫಿಲ್ಟರ್ ಮಾಡುವಂಥ ಕೆಲಸಗಳಾಗ್ತಾ ಇದ್ದಾವೆ. ಅದು ಬರೀ ಸರ್ಕಾರಿ ನೌಕರರು ತುಂಬ ದೊಡ್ಡ ಲ್ಯಾಂಡ್ ಲಾರ್ಡ್ ಆಗಿದ್ದರೆ ಅಂಥವ್ರು ಅಥವಾ ನಾಲ್ಕೈದು ಕಾರ್ಗಳಿದ್ರೆ ಖಂಡಿತವಾಗಿ ಕೂಡ ಅವರನ್ನು ಫಲಾನುಭವಿ ಪಟ್ಟಿಯಿಂದ ಹೊರ ತೆಗೆದಾಕಿ. ಆದರೆ ನಿಜವಾದ ಫಲಾನುಭವಿ ಪಟ್ಟಿಯಲ್ಲಿ ನಾವು ಕೂಡ ಇದ್ದೀವಿ. ಮನೆಯೊಡತಿಯರು ಇರ್ತಾರೆ, ಮಗ ಇನ್ನೆಲ್ಲೋ ಬೇರೆ ಕಡೆ ಕೆಲಸ ಮಾಡ್ತಿರ್ತಾನೆ, ಅವನೊಂದು ಸಣ್ಣ ಕಾರ್ ತಗೊಂಡಿದ್ರೆ ಆ ಕಾರ್ ತಗೊಂಡಿದ್ದಾನೆ ಅನ್ನೋ ಕಾರಣಕ್ಕಾಗಿ ಆ ಪಟ್ಟಿಯಿಂದನೇ ಹೊರ ತೆಗೆಯೋದು ಅಥವಾ ಮನೆಯೊಡತಿ ಗೃಹಜ್ಯೋತಿ ಗೃಹಲಕ್ಷ್ಮಿ ಸ್ಕೀಮಿಂದನೇ ಹೊರ ತೆಗೆಯೋದು ಎಷ್ಟು ಸರಿ? ಈ ಬಗ್ಗೆ ಚರ್ಚೆ ಮಾಡೋದು ಕೂಡ ಸರಿಯಲ್ಲ. ದಯಮಾಡಿ ಆ ರೀತಿ ಮಾಡಬೇಡಿ ಅಂಥೇಳಿ ಮನವಿ ಮಾಡ್ಕೊಳ್ಳೋರ ಸಂಖ್ಯೆನೂ ಕೂಡ ಜಾಸ್ತಿ ಇದೆ. ಎಂ ಪಿ ಚುನಾವಣೆ ಬಳಿಕ ಏನು ನಿರ್ಧಾರ ಆಗತ್ತೆ ಕಾದು ನೋಡಬೇಕು. ಇವೆಲ್ಲವೂ ಕೂಡ ಚರ್ಚೆಗಳು, ಬಟ್ ಗಂಭೀರವಾದಂಥ ಚರ್ಚೆಗಳು ವಿಧಾನಸಭೆಯ ಸದನದಲ್ಲಿ ಒಳಗಡೆ ಆಗಿರೋದು ನೋಡಿದರೆ ಗೊತ್ತಾಗತ್ತೆ. ಮುಂದೆ ಯಾವ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡೋಣ. ಈ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ಕೂಡ ಕಾಮೆಂಟಲ್ಲಿ ಪ್ರಶ್ನೆ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಾಧ್ಯ ಆದರೆ ಶೇರ್ ಮಾಡಿ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.